ಹಲೋ ಅಕ್ಕ, ಹೇಳಕ್ಕ, ಆರಾಮದೇನ? ಹ್ಞೂ ಆರಾಮದನವನ. ಮತ್ತು ಯಾವಾಗ ಬರಕಿ ನೀನು? ಅಲ್ಲ, ಇನ್ನು 2 ದಿನ ಉಳಿತು ಮದುವೆ, ಬರ್ತಾನೆ ಬರ್ತಾನೆ ಅಂದು ಅವ್ವನ್ನ ಕರ್ಕೊಂಡು ಬಂದುಬಿಟ್ರಲ್ಲ ನೀನು, ನಿಮ್ಮ ಮನೆಯವರು, ಅವ್ವ ಎಲ್ಲರೂ ಸೇರಿ ಜ್ಯೋತಿನದು. ಯಾಕ ನಾನು ಬರ್ಬೇಕಂತೀನಿ, ನೀನು ಮುಂದೆ ಸುಳ್ಳು ಏನು ಹೇಳೋದು? ಇಲ್ಲೊಂದು ಸಮಸ್ಯೆ ಆಗೈತಿ, ಹಾಗಾಗಿ ಬರೋಕ್ಕಾಗತ್ತಕ್ಕ. ನಾನು ಅವನ್ನ ಕಳಿಸ್ಕೊಡ್ತೇನೆ ತಗೋ, ನನಗೂ ಬರೋಕ್ಕಾಗಲ್ಲ, ಇವ್ರಿಗೂ ಆರಾಮಿಲ್ಲ. ಹಾಗಾಗಿ ಈಗ ಇದೊಂದು ಸಲ ಅವನ್ನ ಕಳಿಸ್ಕೊಡ್ತೇನೆ, ಏನು ತಿಳ್ಕೊಬೇಡಕ್ಕ. ಯಾಕ ಪುಟ್ಟಕ್ಕ, ಏನು ಸಮಸ್ಯೆ ಆಗೈತಿ? ಅಂಥದ್ದು ಏನಾಗೈತಿ? ಅಲ್ಲ, ಒಂದಿನಾನು ಏನು ಫೋನ್ ಹಚ್ಚಿ ಹೇಳಿಲ್ಲ. ನೀ ಆರಾಮದಿಯಲ್ಲ? ನೀನು ಹೊಟ್ಟೆಗಿನ ಕೂಸು ಆರಾಮೈತಲ್ಲ? ಏನು ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆರಾಮಿರು. ಈಗ ಹೊಟ್ಟೆಲೇ ಇರುವಾಗ ಇಂಥದ್ದೆಲ್ಲ ಯೋಚನೆ ಮಾಡಬಾರ್ದವ. ಏನು ಆರಾಮದಿಯಲ್ಲ? ನಾನು ಬರ್ಬೇಕನ್ನಿ, ಮದ್ವೆ ಗದ್ದಲ ಅದು ಇದು ಹಿಂಗೆ ಹಿಡಿದು ಬಿಡ್ತಾ, ಹಾಗಾಗಿ ನನಗೆ ಏನು ಇದಾಗಲಿಲ್ಲವ. ಮತ್ತು ನಿನ್ನ ಮುಂದೆ ಇನ್ನೊಂದು ಹೇಳ್ಬೇಕು, ನಮ್ಮ ರೇಣವ್ವ ದೇವನ ಮಗಳು, ಹಾಂ ಆಕಿನ ಮತ್ತು ನಮ್ಮ ಇವಂಗೂ ತೊಗೊಳತ್ತ ಸಣ್ಣವಗನು ದೊಡ್ಡವ ಸಂಜುಗ ಆ ಹುಡುಗಿ ಫಿಕ್ಸ್ ಆತ. ಮತ್ತು ಈಗ ಸಣ್ಣವಗನ ಆಕಿನ ಜಾನ್ವಿನ ಆಕಿನೂ ಇಷ್ಟಪಟ್ಟಾಳ, ಅವನು ಇಷ್ಟಪಟ್ಟಾನ. ಅದಕ್ಕೆ ಇಬ್ಬರದು ಕೂಡಿ ಮದುವೆ ಮಾಡಿಬಿಡ್ಬೇಕು ಅನ್ನತೇವಿ, ಅಷ್ಟು ಮಾಡ್ಬೇಕು ಅನ್ನಕತ್ತೇವಿ. ಮತ್ತು ನಿನ್ನ ಮುಂದೆ ಹೇಳ್ಬೇಕನಿ, ಗದ್ದಲ ಹೇಳೋಕ್ಕಾಗ್ಲಿಲ್ವ? ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅವ್ರಿಗೆ ಕಾರ್ಡ್ ಕೊಡು, ಅವ್ರಿಗೆ ಹೇಳು, ಇದು ಮಾಡು, ಇದೇ ಗದ್ದಲ ಆತು. ಎಲ್ಲಾರ್ದು ಕಾರ್ಡ್ ಕೊಡೋದು ಮುಗೀತು, ಎಲ್ಲ ಮುಗೀತು. ಇನ್ನು ನಾಳೆ ದೇವಕಾರ್ಯ, ನಾಳೆ ಮದುವೆ ನೋಡುವ. ಇಷ್ಟು ಮಾಡಿಬಿಟ್ರೆ ಮುಗ್ದ ಹೋಕತಿ. ಹೌದಾ ಅಕ್ಕ? ಅಲ್ಲ, ಆಕಿ ಹೆಂಗೆ ಒಪ್ಕೊಂಡ್ಲು ರೇಣವ? ಅಲ್ಲ, ಒಪ್ಕೋತಿರ್ಕಿಲ್ಲಲ್ಲ, ಹೆಂಗೆ ಒಪ್ಕೊಂಡ್ಲಕ್ಕಿ? ಅಕ್ಕಿ ಮಗಳನ್ನ ಕೊಡಕ್ಕೆ ಒಪ್ಕೊಂಡ್ಲ? ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮನೆಗೆ ಕೊಡ್ತೇನೆ, ನನ್ನ ಮಗಳಿಗೆ ಏನು ಕಮ್ಮಿ ಆಗೈತಿ, ಅವ್ರು ದೊಡ್ಡ ಶ್ರೀಮಂತರ ಮನೆಗೆ ಕೊಟ್ಟು ತೋರಿಸ್ತಾ ನೋಡಂತೆ ಅಂತ ನನ್ನ ಮುಂದೆ ಎಲ್ಲ ಹೇಳಿ ಹೋಗಿದ್ಲು. ಕೊಚ್ಕೊಂಡಿದ್ಲ ಏನು ಮಾಡ್ದೆ ಮತ್ತು ಹೆಂಗಾರು ಈಗ ಅಂದ್ರೆ ಆಕೆ ಮಗಳನ್ನು ನನ್ನ ಮಗನೇ ಇಷ್ಟಪಟ್ಟಾಳ, ಮತ್ತು ನನ್ನ ಮಗನೂ ಆಕಿನ ಮದುವೆ ಆಕನ್ನತಾನ. ಇಂಥದ್ರಾಗ ಮತ್ತು ಅವ್ರು ಮತ್ತು ಆಕೆ ಏನು ಮಾಡಾಕಿದಾಳೆ ಹೇಳು? ಆಕೆ ಮಗಳು ನನ್ನ ಮಗನ ಮದುವೆ ಆಕೇನಂತೇಳಿ ಇದನ್ನು ಮಾಡಿದ್ಲು, ಗೊತ್ತೈತನ? ಹಾಂ, ನಾನು ಅನ್ಬಾರ್ದು ನನ್ನ ಬಾಯ್ಲೆ ಹಂಗೆ ಮಾಡ್ಕೊಂಡು ಹೋಗಾಕೆ ಹೋಗಿದ್ಲು. ಅದೆಲ್ಲ ಆಕೆಗೆ ಗೊತ್ತಾಗಿ ಇನ್ನು ಮತ್ತು ನನ್ನ ಮಗಳನ್ನ ಕಳ್ಕೋದಾಗಿತ್ತು ಅಂಥೇಳಿ ತಾನೇ ಒಪ್ಕೊಂಡಾಳ. ಎಲ್ಲ ಆಗಿ ಬಗೆಹರಿದು ಒಪ್ಕೊಂಡು ಮದುವೆನೂ ನಿಶ್ಚಯ ಆತು. ಇನ್ನು ನಾವು ಆಟ ಇವತ್ತಕ್ಕಿಗೆ ಬಂಗಾರ ತಗೋಕೆ ಹೊಂಟೇವಿ. ಬಂಗಾರ ಆಟ ಸೀರೆ ಆಟ ತೊಗೋಬೇಕಲ್ಲ, ಮತ್ತು ನಮ್ಮ ಹುಡುಗಗೂ ಅರ್ಬಿ ತೊಗೋಬೇಕು. ಅಷ್ಟು ತೊಗೊಂಡು ಅದನ್ನು ಮುಗಿಸ್ಕೊಂಡು ಆಮೇಲೆ ಮುಂದಿನ ಇದನ್ನು ಮಾಡ್ತೇವೆ. ನೀನು ಮತ್ತು ಎಲ್ಲರೂ ಬಂದುಬಿಟ್ರವ. ಹಾಗೇನು ಮತ್ತು ಇದು ಮಾಗು ಕೈಲಿ ಆಕತಿ, ಇನ್ನೊಮ್ಮೆ ಏನು ಮದುವೆ ಆಕೆ ನಮ್ಮ ಮನ್ಯಾಗ ಯಾವ ಹುಡುಗರು ಇಲ್ಲ. ಇನ್ನು ಆದ್ರೆ ನನ್ನ ಮೊಮ್ಮಕ್ಕಳನ್ನ ಆಟೋತ್ತಿಗೆ ನಾ ಮುದುಕಿಗೆ ಇರ್ತಾನೋ ಇಲ್ಲೋ ಗೊತ್ತಿಲ್ಲ, ಕರಿತಾನೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಈಗಂತೂ ನನ್ನ ಮಕ್ಕಳು ಇಬ್ಬರು ಮದುವೆ, ಲಕ್ಷ್ಮೀ ಮದುವೆ ಅಂತೂ ಹಂಗೆ ಹಿಂಗೆ ಹಂಗಂಗೂ ಆಗಿ ಹೋತ, ಅತ್ತೂ ಆಗಲಿಲ್ಲ ಇತ್ತೂ ಆಗಲಿಲ್ಲ ಅನ್ನೋ ಹಂಗೆ ಆಗಿ ಹೋತು. ಹಾಂ, ಈಗ ಮತ್ತು ಇವ್ರ ಮದುವೆಯಾರ ಚೆಂದಾಗಿ ಮಾಡಾಕತ್ತೀವಿ, ಅಟ್ ಬರ್ರಿ. ಇನ್ನು ಇವರಿಬ್ಬರು ಮದುವೆ ಯಾರು ನಮ್ಮ ಮನ್ಯಾಗ ಏನು ಫಂಕ್ಷನೇ ಇಲ್ವಾ, ಏನು ಕಾರ್ಯಗಳು ಮಾಡೋದಿಲ್ಲ ನಾವು. ಅದಕ್ಕೆ ಇರೋದೇ ಇವ್ರಿಬ್ಬರದ ಈಗ ಅದ ದೊಡ್ಡದು. ನೀನು ಮತ್ತು ಬರಲಿಲ್ಲ ಅಂದ್ರೆ ಹೆಂಗೆ ನನ್ನ ತಂಗಿಯಾಗಿ? ಹಾಂ, ನನಗೂ ಅಟ ಕೈಗೆ ಆಟ ಏನೋ ಒಂದು ಕುಂತಲ್ಲೇ ಹೇಳ್ಕೊಟ್ರು ಸಾಕಲ್ಲ. ಅದಕ್ಕೆ ಅವ್ವನು ಕರ್ಕೊಂಡು ಬಾ. ಅವ್ವ ಏನೋ ಒಬ್ಬಾಕೆ ಬರ್ತಾಳೆ ಅಷ್ಟು ದೂರಿಂದ, ಆಕಿಗೆಲ್ಲ ಗೊತ್ತಾಗೋದಿಲ್ಲ. ಇಲ್ಲೇ ಇವರು ಬರ್ತೀರಿ ಕರಿಯಾಕ, ಮನ್ಯಾಗ ಸಾಕಟ್ಟು ಕೆಲಸ ಅದಾವ. ಈಗ ಎಲ್ಲ ಕಡೆ ಓಡಾಡ್ಬೇಕು. ಅದೊಂದು ನನ್ನ ಅಂದ್ರೆ ಈಗ ಎಲ್ಲ ತೆಗ್ಸೋದು ತೊಗೊಳೋದು ಮತ್ತೆ ಇಂದ ಮಾಡ್ಬೇಕು ನಾವು. ಅದಕ್ಕೆ ನಾ ಏನು ಹೇಳಾಕತ್ತೇನಿ ಅಷ್ಟು ಮಾಡು. ಹ್ಞೂ, ಜ್ಯೋತಿ ಏನು ಮಾಡತ್ತ ಕಳಿಸ್ಕೊಡು, ಎಲ್ಲ ರೆಡಿ ಅದು ಮಾಡಾಕ ಮತ್ತು ಇದನ್ನು ಮಾಡಕ್ಕೆ ಆಕಾಳ. ಯಾಕ ನಾ ಯಾಕೆ ಬರಲ್ಲ ಅನ್ನತನ ಗೊತ್ತೈತನ? ನಮ್ಮ ಜ್ಯೋತಿ ಅದಾಳಲ್ಲ, ಎಂಥ ಗದ್ದಲ ಮಾಡಿದಾಳೆ. ಹಾಂ, ನಾವು ಎಷ್ಟು ನಂಬಿದ್ದು, ಅವು ಹೇಳು ಮಾಡಿಳು ಏನೆಲ್ಲ ಇದನ್ನು ಮಾಡಿ ಆಕೆನ ನಂಬಿದ್ನಿ. ನಮ್ಮವ್ವ ಏನು ಹೇರು ಕೇಳಿಲ್ಲ, ನಮ್ಮವ್ವನ ಬೈದ್ನಿ ಅಕ್ಕ ಕರೆನ. ಜ್ಯೋತಿ ಮನ್ತೇನು ಕೆಲಸ ಮಾಡ್ಕೊಂಬಿಟ್ಲಕ್ಕ. ಜ್ಯೋತಿನೇ ಅಲ್ಲಿ ಯಾಕ ಜ್ಯೋತಿಗೇನಾತು? ಅಲ್ಲ ಅಂದ್ರೆ ಜ್ಯೋತಿನೇ ಅಲ್ಲಿ ಅಂದ್ರೆ ಆಕೆಗೇನ್ರ ತೊಂದರೆ ಆತನ? ಆಕೆಗೇನ್ರ ಅಪಾಯ ಆತನ? ಅಲ್ಲ ಏನು ಹೇಳಕತ್ತೀನಿ? ಇಲ್ಲಕ್ಕ, ಜ್ಯೋತಿ ಅದಾಳಲ್ಲ, ಅದು ಅದು ಹೇಳ್ದ ಕೇಳ್ದ ತಾ ಇಷ್ಟಪಟ್ಟು ಹುಡುಗನ ಜೊತೆ ಓಡೋಗಿ ಮದುವೆ ಆಗಿಬಿಟ್ಲು. ಏನು ಹೇಳಕತ್ತೀನಿ ನೀನು? ಹಾಂ, ನೀ ಹೇಳೋದೆಲ್ಲ ಕರೆನಾ? ಆಕೆ ಹಿಂಗೆ ಮಾಡ್ತಾಳಂತ ನಾ ಅನ್ಕೊಂಡೇ ಇರಲಿಲ್ಲ ಇವ. ಅಲ್ಲಿ ಹಿಂಗೆ ಮಾಡಿಳಾಕಿ. ಅಲ್ಲ, ಹೇಳಿ ಕೇಳಿ ಮಾಡಿದ್ರೆ ನೀ ಏನು ಒಲ್ಲೆ ಅಂತಿದ್ದೆನ? ಈಕಿಗೇನೋ ಒಂದೀಟು ತಿಳಿದಂಗೆ ಆತನ ಈಕಿಗೆ? ಹಿಂಗೆ ಯಾಕೆ ಮಾಡತ್ಲಕಿ? ಅಲ್ಲ ಏನು ಅಂತಿಕಿ ತಲೆಯಾಗ ಏನಿತ್ತ? ವಿಚಿತ್ರದ. ಅಲ್ಲ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನೀ ಹೊಟ್ಟೆಲೇದಿ, ನಿನ್ನ ನೋಡ್ಕೊ, ಹೊಟ್ಟೆಗಿನ ಖುಷಿನ ನೋಡ್ಕೊ. ಏನು ಆಕೆ ಹಣೆ ಬರ್ದಾಗ ಅದು ಬರ್ದಿತ್ತಂದ್ರೆ ಅದು ಆಕೇತಿ. ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಕೈತಿ ಹೇಳು? ಮತ್ತು ಚಿಂತೆ ಮಾಡಿ ನೀ ಸೊರಗಿ ಊಟ ಬಿಟ್ರೆ ಇದೆಲ್ಲ ದೊಡ್ಡ ನಿಗ್ರ ಆಕೈತಿ. ಬೇಡ, ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ತಲೆಯಾಗಿಂದ ಬಿಟ್ಟು ಆರಾಮಿರು. ಹಾಂ ಆಯ್ತಕ್ಕ. ಅದಕ್ಕೆ ಇವರು ಟೆನ್ಷನ್ ಮಾಡಿಕೊಂಡು ಅದು ಅವ್ರಿಗೆ ಹುಷಾರ ಇಲ್ಲ, ಹಾಗಾಗಿ ನಾನು ಬರೋಕ್ಕಾಗೋದಿಲ್ಲ ಅಕ್ಕ. ಮತ್ತು ಅವ್ವ ಬರ್ತಾಳೆ, ಗಾಡಿ ಹತ್ತಿಸ್ತೇನೆ, ಅವ್ವ ಬರ್ತಾಳೆ, ಮನ್ಯಾಗ ಹೇಳ್ಬಿಡು ಹೊಟ್ಟೆಲೇ ಇದ್ದಿದ್ದಕ್ಕೆ ಆಕೆಗೆ ತ್ರಾಸಾಗತ್ತದಂತ, ಅದಕ್ಕೆ ಬಂದಿಲ್ಲ ಅಂತ ಹೇಳ್ಬಿಡು. ಮತ್ತು ಇನ್ನೇನು ಮಾಡೋದು, ಬೇರೆ ಅದು ಇದು ಹೇಳ್ಕೊಂತ ಕುಂತ್ರೆ ನಮ್ಮ ಮರ್ಯಾದೆ ನಾವು ತಕೊಂಡಂಗೆ ಆಕೈತಿ. ಅದಕ್ಕೆ ಹ್ಞೂ ಆತು, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಅಷ್ಟು ಮಾಡ್ತೇನೆ ನಾ ಹೇಳ್ತೇನೆ. ಅವು ನಂಗಾರ ಗಾಡಿ ಹತ್ತಿಸ, ಇವ್ರಲ್ಲಿ ಹೋಗಿ ನಿಂತಿರ್ತಾರ, ಆಕೆ ಇಳಿ ಹೊಡ್ದ ಅಂದ್ರೆ ಬಂದು ಕರ್ಕೊಂಬರ್ತಾರೆ. ನೀ ಎಷ್ಟು ಗಂಟೆಗೆ ಹಚ್ಚಿದಿ ಏನು, ಯಾವ ನಂಬರ್ ಗಾಡಿ ನಂಬರ್ ಅಟ್ ಹೇಳಿದೆ ಅಂದ್ರೆ ಅವ್ರು ಹೋಗಿ ಕರ್ಕೊಂಬರ್ತಾರೆ. ಹ್ಞೂ ಆಯ್ತಕ್ಕ.
ಅತ್ತಿ ಏನಾಯ್ತು? ಸಣ್ಣ ಅತ್ತಿ ಜೊತೆ ಮಾತಾಡತ್ತಿರಲ್ಲ, ಏನಂದ್ರು ಅತ್ತಿ ಬರ್ತಾರಂತ?
ಇಲ್ಲವಾ, ಬರೋದಿಲ್ಲಂತ, ಆಕಿಗೆ ಹೊಟ್ಟೆಲಿ ಅದಾಳಲ್ಲ, ಅದಕ್ಕೆ ತ್ರಾಸಾಗತ್ತದಂತ, ಅದಕ್ಕೆ ನಿಮ್ಮ ಸಣ್ಣ ಅತ್ತಿ ಬರೋದಿಲ್ಲಂತ. ನಾ ಅಮ್ಮನ ಕಳಿಸಿ ಕೊಡಾಕತ್ತಾಳ, ನಿಮ್ಮಮ್ಮ ಬರ್ತಾಳ, ನಾಳೆ ಹೋಗಿ ಕರ್ಕೊಂಬಂದ್ರೆ ಆತ. ಮತ್ತು ನೀ ಇಲ್ಲೇ ಇರ್ತೀಯವ, ಶಾಸ್ತ್ರ ಇನ್ನು ಸಂಪ್ರದಾಯ ಮಾಡ್ಬೇಕಾ? ಇವತ್ತೆಲ್ಲ ಅರ್ಬಿ ಎಲ್ಲ ತಂದ್ರಾತು, ನೀನು ನಾಳೆ ಊರಿಗೆ ಹೋಗು. ಯಾಕಂದ್ರೆ ಏನು ಕರ್ಕೊಂಬರೋದಾತು, ನೀವು ಏನು ನಿನಗೆ ನೀ ಮದರಂಗಿ ತಕ್ಕೊಳ್ಳೋದು ಬಂತು, ನಿಂದು ಏನು ಇರ್ತೈತಲ್ಲ ಅರ್ಶಿನದ್ದು ಎಲ್ಲ ನೀ ಅಲ್ಲಿ ಮಾಡ್ಕೊಳ್ಳುವಂತೆ. ಮತ್ತು ಇಲ್ಲಿದ್ರೆ ಇಲ್ಲಿ ಆಗೋದಿಲ್ಲದ, ಅಲ್ಲಿಂದನ ಮಾಡಿಕೊಂಡು ನಿನಗೆ ಹುಡುಗಿ ಕರ್ಕೊಂಡು ಬರೋ ಶಾಸ್ತ್ರ ಇರ್ತೈತಿ, ನಾವು ಕರ್ಕೊಂಡು ಬರ್ತೇವಂತ. ಇವತ್ತು ನಿನಗೇನು ಬೇಕಲ್ಲ ಅದನ್ನು ಒಡವೆ ಗಿಡವೆ ನಿಮ್ಮ ಅವ್ವ ನಿಮ್ಮ ಅಪ್ಪನೂ ಬರಾಕತ್ತಾರ, ಅದನ್ನೆಲ್ಲ ತೊಗೊಂಡು ಸೀರೆ ಗೀರೆ ಎಲ್ಲ ತೊಗೊಂಡು ನಿಂದು ಏನೈತೆ ಅದನ್ನು ನೀ ಬ್ಲೌಸ್ ಅದು ಎಲ್ಲ ಹೊಲಿಸ್ಕೊ ಹೇಳಿ ಒಂದಿನ ಅಂತೇಳಿ ಹೊಲಿಸ್ಕೊಂಡು, ಆದ್ರೆ ಸಾಡಿ ಅವನ್ನ ಪಾಲ ಪೀಕ ಮಾಡಿಸ್ತೀನಿ ನೋಡು, ಇಲ್ಲಾಂದ್ರೆ ಇವತ್ತು ಹಂಗೆ ಉಟ್ಕೊಂಬಿಡು, ಮದುವೆ ಆದ್ಮೇಲೆಲ್ಲ ಮಾಡ್ಸಕ್ಕೆ ಬರ್ತೈತಿ ಏನು.
ಹ್ಞೂ ಆತತಿ, ಅಷ್ಟೇ ಮಾಡಕ್ಕೆ ಬರ್ತೈತಿ.
ಪಾಲ ಪಿಕೋ ನೋಡುನು, ಆದ್ರೆ ಮಾಡಿಸ್ತೀನಿ. ಈಗ ಬ್ಲೌಸ್ ಅಂತ ಹೊಲಿಸ್ತೇನೆ. ಆತತಿ, ಇವತ್ತು ನಮ್ಮ ನಮ್ಮಪ್ಪ ಬರ್ತಾರಲ್ಲ, ನಾ ಅವ್ರ ಜೊತೆ ನಾ ಹೋಗ್ತೇನೆ. ಮತ್ತು ನಂಗೆ ಸೀರೆಗಳು ಚಲೋ ಚಲೋ ಬೇಕು. ಏನಿಲ್ಲ ಅಂದ್ರೂ ನನಗೆಲ್ಲ ಕಾಸ್ಟ್ಲಿ ಸೀರೆ ಬೇಕು, ರೇಷ್ಮೆ ಸೀರೆನೇ ಬೇಕತ್ತೆ. ಹಾಂ.
ನೋಡು ನಾವ ನಮ್ಮ ಅಂತೇಲಿ ಎಷ್ಟು ರೊಕ್ಕ ಇರ್ತಾವ, ಎಷ್ಟು ಬಜೆಟ್ ಇರ್ತಾವಲ್ಲ, ಅಷ್ಟ್ರದ್ದು ಕೊಡಿಸ್ತೇವೆ. ಹ್ಞೂ, ನಡಿ. ನಿಮ್ಮ ಅಪ್ಪನೂ ಬರ್ತಾರ, ಇತ್ತ ನಿಮ್ಮ ಮಾವನೂ ಬರ್ತಾರೆ, ಇಲ್ಲಿ ಅಟ್ರು ಕುಡಿ ಹೋಗೋಣ ನಡೀರಿ.
ಮತ್ತು ಇವರು ನಿಮ್ಮ ಮಗ ಬರತ್ತಿಲ್ಲ ಅತ್ತಿ?
ಬರ್ತಾನ ನಡಿ. ಯಾಕೆವ ಹಂಗೆ ಚಿಂತೆ ಮಾಡ್ಕೊಂಡಿತ್ತಿ, ಏನಾತು? ಯವ್ವ, ಅಕ್ಕ ಫೋನ್ ಮಾಡಿದ್ಲುವೆ, ಅದ ಮದುವೆಗೆ ಬಾ ಅಂತೇಳಿ. ಇಬ್ಬರದು ಫಿಕ್ಸ್ ಮಾಡ್ಯಾರಂತ, ಇಬ್ಬರದು ಮದುವೆ ಆಗತೈತಿ. ಅದಕ್ಕೆ ಇಬ್ಬರದು ಒಮ್ಮೆ ಮಾಡಿಬಿಡ್ತೇವೆ, ಒಮ್ಮೆ ಮುಗಿಸ್ಬಿಡ್ತೇವೆ. ಸುಳ್ಳು ಎಲ್ಲಿದ, ನೀನು ಬಾ ಇನ್ನು. ನಮ್ಮ ಮನ್ಯಾಗ ಏನು ಫಂಕ್ಷನ್ ಇಲ್ಲ, ಕಾರ್ಯ ಇಲ್ಲ ಆಗುದ. ಮತ್ತು ಇತ್ತು ಇವಂದು ಬರೆದ್ರು ಅವ್ನ ಮದುವೆ ಆಗಂತರ ಇತ್ತು. ಈಗ ಅವಂದು ಮದುವೆ ಫಿಕ್ಸ್ ಆತು. ಅದಕ್ಕೆ ಮತ್ತು ಬಾ, ಅಟ್ರನ್ನು ಕರ್ಕೊಂಡು ಬಾ, ಜ್ಯೋತಿನ, ನಿನ್ನ ಗಂಡನ, ನೀವು ಅವ್ವನ ಎಲ್ಲರನ್ನೂ ಕರ್ಕೊಂಡು ಬಾ ಅಂತೇಳಿ ಫೋನ್ ಹಚ್ಚಿದ್ಲಕ್ಕ. ಏನ, ಅವಂದು ಫಿಕ್ಸ್ ಆತಂತ? ಯಾವ್ರದಂತ ಹುಡುಗಿ? ಅಲ್ಲ, ಏನು ಹೇಳೇನೇ ಇಲ್ಲಲ್ಲ, ಫೋನು ಹಚ್ಚೇ ಇಲ್ಲ, ಅವು ಅನ್ನೋದು ಮರ್ತು ಬಿಟ್ಲನ ಆಕಿ? ಯವ್ವ, ಅದೇನೋ ಗದ್ಲಾಟ ಆಗೈತಂತ ತಗೋ. ಅಕ್ಕಿ ಈಕಿ ರೇಣವ್ವ, ರೇಣುವನ ಮಗಳು ಅದ ನಿನ್ನ ಮೊಮ್ಮಗಳದಾಳಲ್ಲ ಜಾನ್ವಿ, ಆಕಿನ ಅಂತ ನೋಡಿ ಹುಡುಗಿ. ಅಲ್ಲ, ನಮ್ಮ ಶಾರದಿಗೇನು ಹುಚ್ಚಿಗೆ ಹಿಡ್ದತನ? ಹೋಗಿ ಹೋಗಿ ಅಕ್ಕಿನಿ ಅಕ್ಕಿ ಮಗಳನ್ನ ಈಕಿ ಮ್ಯಾಲ ಕೆಂಡ ಕಾರ್ತಾಳ ಆಕಿ. ಈಕಿ ನೋಡ್ರ ಕತ್ತಿ ಮಸಿತಿರ್ತಾಳ, ಹೆಂಗೆ ಕಾರ ಹರಿಲೋ ಅಂತಿರ್ತಾಳೆ. ಹಾಂ, ಮೆಣ್ಸಿನ್ಕಾಯಿ ಹಿಂಡಿ ಅರ್ದಂಗೆ. ಅಂಥದ್ರಾಗ ಈಗ ಹೋಗಿ ಹೋಗಿ ಅಕ್ಕಿ ಮಗಳನ್ನ ಮದುವೆ ಮಾಡ್ಕೊತ ಅಂದ್ರೆ ಈಕಿಗೆ ಎಟ್ಟರ ತಲೆ ಇದಿದ್ದಿತ್ತು? ಹಾಂ, ಎಟ್ಟರ ವಿಚಾರ ಏನು ಅಂತ ಅನಂತನ್ನ ತಿಳುವಳಿಕೆ ಅನ್ನೋದು ಒಂದು ಈಟು ಇಲ್ಲ. ಅಯ್ಯೋ, ಎಲ್ಲ ಬ್ಯಾರೆನ ಆಗೈತಂತ ತಗೋಬಿ, ಬೇರೆ ಗದ್ಲಾಗೈತಂತ ಎಲ್ಲ ಹೇಳು ಅಕ್ಕ. ನಿನಗಲ್ಲಿ ಊರಿಗೆ ಹೋದ್ಮೇಲೆ ಎಲ್ಲ ಗೊತ್ತಾಕತಿ. ಈಗ ಆಕೇನು ಹುಡುಗಿ ಅದಾಳ ಅಲ್ಲೇ, ಅದಕ್ಕೆ ಆಕೇನು ಭಾಳ ಹೇಳಿಲ್ಲ. ಅದಕ್ಕೆ ನಿನಗೆ ಹೇಳ್ತಾನಂತಂದಾಳ, ಅಲ್ಲೇ ಬಾ ಇಲ್ಲ ಇದ್ರಾಗ ಬಂದಾಗೆಲ್ಲ ಹೇಳ್ತೇನೆ ಅಂದಾಳ. ನಿನ್ನ ಸಂಜೆ ಮುಂದೆ ಗಾಡಿ ಹತ್ತಿಸ್ತೇವೆ. ನನಗಂತೂ ಬರೋಕ್ಕಾಗಲ್ಲ ಈಗ, ಮತ್ತು ಮನ್ಯಾಗ ಹಿಂಗೂ ಆಗೈತಿ, ಮತ್ತು ಇವಂಗೂ ಆರಾಮಿಲ್ಲ. ಈಗ ನಾ ಏನರ ಬನ್ನಿ ಅಂದ್ರೆ ಇವ ಮನ್ಸಿಗೆ ಮೊದ್ಲು ಹಚ್ಕೊಂಡಾನ ಇವನಂತೇಳಿ ಯಾರ. ಅದಕ್ಕೆ ಏನಿಲ್ಲ, ಆಳು ಕಾಳುಗಳು ಅದಾರೋ ಅವ್ರು ಕೆಲಸ ಮಾಡ್ಕೋತಿರ್ತಾರೆ, ನಾನು ಆರಾಮಿರ್ತೇನೆ. ನೀನು ಒಂದು 15-20 ದಿನ ಮದುವೆ ಮುಗಿಸ್ಕೊಂಡು ಬಂದುಬಿಡು. ಏನು ಒಂದು 8-10 ದಿನ ಇರು, ಇದ್ದ ಕಾಸ ಮದುವೆ ಮುಗಿಸ್ಕೊಂಡು ಬಾ. ನಾ ಫೋನ್ ಹಚ್ಚಿರ್ತೇನೆ ನಿನಗೆ.
Hi hello friends, Kannamma collection ಸ್ಯಾರೀಸ್ಗೆ welcome. So ನೋಡಿ, ಈಗ ನಾನು ಹೊಸ ಟ್ರೆಂಡಿಂಗಲ್ಲಿರುವಂಥ ಸೀರೆನ ತೊಗೊಂಬಂದಿದ್ದೀನಿ. ಇದ್ರೊಳಗೆ ನಾನು ಎಷ್ಟು ತೋರಿಸ್ತಾ ಇದ್ದೀನಲ್ಲ ಅಷ್ಟು ಕಲರ್ಸು ಅದಾವ. ಅದರೊಳಗೆ ಬ್ಲೂ ಕಲರ್ಸ್ ಒಂದೇ ಪ್ಯಾಟರ್ನ್ ಇಲ್ಲ, ಎಲ್ಲ ಕಲರ್ಸು ಅವೈಲೇಬಲ್ ಅದಾವ. ಸೊ ಯಾರಿಗಾದರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಎಷ್ಟು ಬೇಗ ನಾನು ಫೋಟೋಸ್ ಹಾಕ್ತಾ ಇದ್ದೀನಲ್ಲ, ಟೇಟಸ್ ನೋಡಿಬಿಟ್ಟೆ ಸೀರೆನ ತೊಗೋತಾ ಇದ್ದರೆ. ಇವು ಒಳ್ಳೆ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಮೈಸೂರು ಸೆಮಿ ಸಿಲ್ಕ್ ಒಳಗೆ ತುಂಬ ಒಳ್ಳೆ ಕ್ವಾಲಿಟಿ ಅದಾವ, ತುಂಬ ಒಳ್ಳೆ ಜರಿ ಇದೆ, ಕ್ವಾಲಿಟಿ ಮಾತ್ರ ಸಖತ್ತಾಗೈತೆ ಸಾಡಿ ಮಾತ್ರ.
ನಂಬರ್ 1 ಕ್ವಾಲಿಟಿ ಐತಿ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿರುವಂಥ ನಂಬರ 9036882501ಗೆ ಕರೆ ಮಾಡಿರಿ. ನಿಮ್ಗೆ ಯಾವ್ದಾದ್ರು ಕಲರ್ ಸೀರೆ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಅದಾವ. ಎಲ್ಲ ತೋರಿಸುವಷ್ಟರಲ್ಲಿ ಬೇಗ ಬೇಗ ತೊಗೋತಾ ಇದ್ದಾರೆ. ಹಾಗಾಗಿ ಬೇಗ ಖಾಲಿ ಆಗ್ತಾ ಇದ್ದಾವೆ. ಎಲ್ಲ ತರುವಷ್ಟರಲ್ಲಿ ನಮ್ಮ ಏರಿಯಾದಲ್ಲೇ ತೊಗೊಂಡು ಸೀರೆನ ಖಾಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಮೂಲಕ ನಿಮ್ಗೆ ಏನು ತಿಳಿಸೋದಂದ್ರೆ, ಸಾಡಿ ಕ್ವಾಲಿಟಿ ಮಾತ್ರ ನಂಬರ್ 1 ಕ್ವಾಲಿಟಿ ಐತಿ. ಬಾರ್ಡ್ರ್ ನೋಡಿರಿ ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ. ಕಾಂಬಿನೇಷನು ಅಷ್ಟು ಸೂಪರಾಗಿ ಬಂದೈತಿ. ಲೈನಿಂಗ್ ಲೈನಿಂಗ್ ಬುಟ್ಟ ಬುಟ್ಟ ಸಾರಿ ಐತೆ. ಸೊ ದಸರಾ ಹಬ್ಬಕ್ಕೆ ಇದೊಂದು ಆಫರ್ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದು ನಿಮಗೆ 1800 ರೂಪಾಯಿ. ಈಗ ತಿಳ್ಕೊಂಬಿಡಿ, 1800, 1800 ರುಪೀಸ್ ಈ ಥರ ಪ್ರೈಸ್ ಬಂದು. ಸಖತ್ತಾಗೈತೆ ಸೀರೆ ನೋಡಿರಿ ನೀವು, ಕ್ವಾಲಿಟಿ ಸೂಪರ್ ಆಗೈತೆ. ನಿಮ್ಮ ಹತ್ರ ಕಾಸ್ಟ್ಲಿ ಇದಾವಂತ ಅನ್ನಕ್ಕೆ ಹೋಗ್ಬೇಡಿ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರ್ತೈತಿ. ಯಾಕಂತಂದ್ರೆ ಒಂದೊಂದು ಲೋ ಕ್ವಾಲಿಟಿ ಇರ್ತಾವೆ, ನಿಮಗೆ ಕಮ್ಮಿ ಪ್ರೈಸ್ ಒಳಗೆ ಸಿಗ್ತಿರ್ತಾವೆ. ಈಗ ಸಿಫಾನ್ ಜಾರ್ಜೆಟ್ ಸೀರೆ ತೊಗೊಂಡಾರೆ ಒಳ್ಳೆ ಸೂಪರ್ ಕ್ವಾಲಿಟಿ ಒಳಗೆ ತೊಗೊಂಡು ಕೊಟ್ಟಿದ್ದೀರ, thank you ಅಂತ ಕಳಿಸಿದಾರೆ. ಅವ್ರ ಫೋಟೋ ಹಾಕ್ತೀನಿ ನೋಡಿ. ನೋಡ್ರಿ, ಈ ಥರ ತೊಗೊಂಡವರು ನನಗೆ ಫೋಟೋ ಕಳ್ಸಿರ್ತಾರೆ, ಮ್ಯಾಮ್ ಚೆನ್ನಾಗಿದೆ ಅಂಥೇಳಿ. ಇವರು ಮ್ಯಾಮು ಯೂಟ್ಯೂಬ್ ನೋಡೇ ತೊಗೊಂಡಿರೋದು, ಸೀರೆ ಕ್ವಾಲಿಟಿ ಸೂಪರ್ ಆಗೈತೆ ಅಂತ ಹೇಳಿದಾರೆ. ಅವ್ರಿಗೂ thank you ಅಂತ ಹೇಳ್ತೀನಿ ನನ್ನ ಹತ್ರ ಸೀರೆ ತೊಗೊಂಡದಕ್ಕೆ. ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ತೊಗೊಂಡ ತಕ್ಷಣ ಅದನ್ನ ಫೋಟೋ ಯೂಟ್ಯೂಬಲ್ಲಿ ಹಾಕಬೇಕು ಅನ್ನೋದು. ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿದ್ದೆ, ಯೂಟ್ಯೂಬಲ್ಲಿ ಹಾಕಿರಲಿಲ್ಲ. ಅದಕ್ಕೆ ಇವತ್ತು ನಿಮಗೆ ಕನ್ಫರ್ಮ್ ಆಗಲಿ ನನ್ನ ಹತ್ರ ಸೀರೆ ತೊಗೊಂಡಿದ್ದಾರಲ್ಲ ಅಂತ ಅನ್ನೋದಕ್ಕೆ ನಾನು ಅವ್ರ ಇದು ವಾಟ್ಸಪ್ಪದ ಹಾಕತ್ತೇನೆ. ಅವರು ಸಿಫಾನ್ ಜಾರ್ಜೆಟ್ ಸೀರೆನ ತೊಗೊಂಡಿದ್ದಾರೆ, ಕ್ವಾಲಿಟಿ ಸೂಪರ್ ಐತಂತ ಕಳಿಸ್ಯಾರ. ಅಷ್ಟು ಚಲೋ ಕ್ವಾಲಿಟಿ ಒಳಗೆ ಕೊಟ್ಟಿದ್ದೀವಿ ನಾವು. ನಿಮಗೆ ಏನಾದರೂ ಬೇಕಂದ್ರೆ ನನ್ನ ಹತ್ರ ತೊಗೊಳ್ಳಿ. ಸೊ ನಿಮಗೆ ಇಷ್ಟ ಆಗೇ ಆಗುತ್ತೆ, ಯಾಕಂದ್ರೆ ಅಷ್ಟು ಒಳ್ಳೆ ಕ್ವಾಲಿಟಿ ಇರ್ತೈತಿ. ಈಗ ನಾನು ಆಗಲೇ ನಿಮ್ಗೆ ವೀಡಿಯೋದಾಗ ತೋರಿಸಿನಲ್ಲ ಹಿಂದೆ, ಆ ಥರದ ಪ್ರೈಸ್ ಬಂದು 1800 ರೂಪಾಯಿ ಇರುತ್ತೆ. Thank you.